ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅನ್ನುವಂಥ ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಆಯ್ಕೆಯಾದಂಥ ಒಬ್ಬ ಶಾಸಕ ಕನಿಷ್ಠ ಜ್ಞಾನ ಇಲ್ದಂಗೆ ಈ ಕೆಳಮಟ್ಟದ ಕೆಳದರ್ಜೆಯ ಭಾಷೆಗಳನ್ನು ಬಳಸಿರೋದು ಆತನ ಸಂಸ್ಕೃತಿಯನ್ನು ತೋರಿಸುತ್ತೆ. ಆತನ ಮೊದಲಿಂದನೂ ಕೂಡ ಹಣಬಲ, ತೋಳ್ಬಲ, ಜಾತಿ ಬಲ, ಈಗ BJPಗೆ ಹೋದ್ಮೇಲೆ ಧರ್ಮದ ಬಲದಲ್ಲಿ ತೇಲಾಡ್ತಾ ಇರುವಂಥ ವ್ಯಕ್ತಿ. ಈ ವ್ಯಕ್ತಿಗೆ ಕಾನೂನು ಬಲ ಏನಂತ ಗೊತ್ತಿಲ್ಲ. ಆತನ ಗೆಲ್ಲಿಸಿದಂಥ ಜನನೇ ಮುಂದಿನ ದಿನಗಳಲ್ಲಿ ಕಂಡ ಕಂಡಲ್ಲಿ ಆತನಿಗೆ ಕಪ್ಪು ಮಸಿಯನ್ನು ಬಳಿದ ಮುಖಾಂತರ ಈ ಅನಾಗರಿಕನಿಗೆ ನಾಗರಿಕತೆ ಪಾಠವನ್ನು, ಯಾವ ಸಮುದಾಯದ ಬಗ್ಗೆ ನೀನು ಅವಹೇಳನಕಾರಿಯಾಗಿ ಮಾತಾಡಿದೆಯೋ ಆ ಸಮುದಾಯದ ವೀರ ಸೇನಾನಿಗಳು ಖಂಡಿತವಾಗಲೂ ಮಾಡ್ತಾರೆ. ಅದನ್ನು ಎದುರಿಸೋದಕ್ಕೆ ಸಿದ್ಧವಾಗಿರೋಂಥ ಮಾತನ್ನು ತಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಚ್ಛೆಪಡ್ತೇನೆ.